ನಮ್ದೇ ಚೆನ್ನಾಗಿ ಕಾಣತ್ತಲ್ರಿ ಬ್ರದರ್.
ಹ್ಞೂ ಸರ್, ಅದಕ್ಕೆ ಬಂದೆ ಸರ್.
ಅಟ್ರಾಕ್ಟಿವ್ ಅದಲ್ಲ ನಮ್ಮ ಬೋರ್ಡ್.
ಪಿ ಎಸ್ ಐ ಮತ್ತು ಕ್ರೈಮ್ ಸ್ಟಾಫ್ ಮತ್ತು ಇತರೆ ಸ್ಟಾಫ್ ಎಲ್ಲರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಎಲ್ಲರೂ ಅಲ್ಲೇ ನಿಂತ್ಕೊಂಡು ನಿಮ್ಗೆ ಕರಿತೀವಿ ನಾವು.
ಸ್ವಲ್ಪ ಹಿಂದೆ ಬರ್ರಿ.
ಇಲ್ಲಿ ರಶ್ ಆಗುತ್ತೆ ಎಲ್ಲ, ಯಾರು ಮುಂದೆ ಬರಬೇಡ. ಯಾರು ಅಲ್ಲಿ ನಮ್ಮ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸಾಕಷ್ಟು ಶ್ರಮ ವಹಿಸಿ ಪತ್ತೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ತಮ್ಮೆಲ್ಲರ ವತಿಯಿಂದ ಬಸವಂತರಾಯ ಆನಂದರಾಯ ಬಿರಾದಾರ್ ಮೈಕ್. ಗುರು ಗುರುದಾಸ್ ನಾಗೇಂದ್ರ ಬಿಜ್ಜರಿಗೆ ಗಾಂಧಿ. ನೆಕ್ಸ್ಟ್ ಗುರು ಕುಚ್ಬಾಳ.
ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ನಡೆದಂತಹ ಕಳೆದ ಒಂದು ವರ್ಷದಲ್ಲಿ ಕಳ್ಳತನ ಪ್ರಕರಣಗಳು ಏನು ದಾಖಲಾಗಿತ್ತು ಮತ್ತು ಆ ಕಳ್ಳತನ ಪ್ರಕರಣಗಳಲ್ಲಿ ಏನು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದರು, ಇವೆಲ್ಲವನ್ನು ಸೇರಿ ಇವತ್ತು ನಾವು ಪ್ರಾಪರ್ಟಿ ರಿಟರ್ನ್ ಪೆರೇಡನ್ನು ನೊಂದವರಿಗೆ ಅದನ್ನು ವಾಪಸ್ ಕೊಡುವಂತಹ ಒಂದು ಕಾರ್ಯವನ್ನು ಇವತ್ತು ನಾವು ಇಟ್ಕೊಂಡಿದ್ವಿ. ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಇನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳನ್ನು ನಮ್ಮ ಜಿಲ್ಲಾ ಪೊಲೀಸರು ಪತ್ತೆ ಮಾಡಿದ್ದಾರೆ. ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಆರೋಪಿತರನ್ನು ಬಂಧನಕ್ಕೆ ಒಳ ಮಾಡಿ ಅವರಿಂದ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚು ವರ್ತ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿ ನೊಂದಂಥ ಜನರಿಗೆ ಅದನ್ನು ವಾಪಸ್ ಕೊಡಿಸುವಂಥ ಕೆಲಸವನ್ನು ನಮ್ಮ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಚಿನ್ನ, ಬೆಳ್ಳಿ, ಬಂಗಾರ, ಟೂ ವೀಲರ್ಸು, ಫೋರ್ ವೀಲರ್ಸು, ರೈತರ ಪಂಪ್ಸೆಟ್ಸ್ಗಳು, ಟ್ರ್ಯಾಕ್ಟರ್ಸ್ಗಳು, ಗೂಡ್ಸ್ ವೆಹಿಕಲ್ಸ್ಗಳು, ಟ್ರಕ್ಸ್ಗಳು, ಫಾರ್ಚುನರ್ ಕಾರ್ಗಳು ಇವೆಲ್ಲವನ್ನು ಕೂಡ ನೀವು ನೋಡಿದರ, ದುಡ್ಡನ್ನು ಕಳೆದುಕೊಂಡವ್ರನ್ನ ನೋಡಿದರ. ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯ ಪೊಲೀಸ್ನವರು ಈ ಪ್ರಾಪರ್ಟೀಸ್ಗಳನ್ನು ಕಳೆದ ಒಂದು ವರ್ಷದಲ್ಲಿ ಪತ್ತೆ ಮಾಡಿ ನೊಂದವರಿಗೆ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರಲ್ಲಿ ಸ ಈ ಇದರಲ್ಲಿ ಎರಡು ಉದ್ದೇಶ ಇದೆ. ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಜನರಿಗೆ ಹೇಳೋದೇನು ಅಂತಂತಂದರೆ, ಅಪರಾಧಗಳನ್ನು ಪತ್ತೆ ಹಚ್ಚೋದು ಪೊಲೀಸರ ಒಂದು ಕಾರ್ಯ ಆದರೆ ಅಪರಾಧಗಳನ್ನ ತಡೆಗಟ್ಟುವುದು ಕೂಡ ಒಂದು ಪ್ರಮುಖತೆಯನ್ನು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಅಪರಾಧಗಳನ್ನ ತಡೆಗಟ್ಟುವುದರಲ್ಲಿ ಪೊಲೀಸ್ ಇಲಾಖೆಯ ಜೊತೆಗೆ ಸಾರ್ವಜನಿಕರ ಸಹಭಾಗಿತ್ವ, ಸಾರ್ವಜನಿಕರ ಭಾಗವಹಿಸುವಿಕೆ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿವೆ. ಈ ಸಾಕಷ್ಟು ಹೌಸ್ ಥೆಫ್ಟ್ ಏನು ಪ್ರಾಪರ್ಟಿ ಅಫೆನ್ಸಸ್ಗಳನ್ನ ನೋಡ್ತಾ ಇದ್ದಾರೆ. ಈ ಎಲ್ಲ ಪ್ರಾಪರ್ಟಿ ಅಫೆನ್ಸಸ್ಗಳು ಎಲ್ಲಿ ಸಿ ಸಿ ಟಿ ವಿ ಇಲ್ಲ, ಎಲ್ಲಿ ಮನೆಗೆ ಸಿ ಸಿ ಟಿ ವಿ ಕಣ್ಗಾವಲನ್ನು ಹಾಕಿಲ್ಲ, ಆ ಮನೆಗಳನ್ನೇ ಕೂಡ ಈ ಕಳ್ಳರು ಅದನ್ನು ಟಾರ್ಗೆಟ್ ಮಾಡ್ತಾ ಇರ್ತಾರೆ. ಜನರು ಸುಮಾರು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷದಷ್ಟು ವರ್ತ್ ಪ್ರಾಪರ್ಟಿಯನ್ನು ಕಳ್ಕೊಂಡಾಗ ಕೇವಲ ಒಂದು ಇಪ್ಪತ್ತು ಸಾವಿರದಲ್ಲಿ ನಾಲ್ಕು ಸಿ ಸಿ ಟಿ ವಿಗಳು ಬರ್ತಾ ಇರ್ತವೆ. ಅವುಗಳನ್ನು ಅಳವಡಿಸಿಕೊಂಡಾಗ ಅವರ ಮನೆಯ ಸುರಕ್ಷತೆ, ಅವರ ಪ ಏನು ವಸ್ತುಗಳ ಸುರಕ್ಷತೆ ಅತಿ ಪ್ರಾಮ್ ಚೆನ್ನಾಗಿರುತ್ತೆ. ತಡೆಗಟ್ಟೋದು ಅಷ್ಟೇ ಅಲ್ಲದೇ ಕೂಡ ಸಾಕಷ್ಟು ಅಪರಾಧಗಳನ್ನ ಪತ್ತೆ ಮಾಡುವುದರಲ್ಲಿಯೂ ಕೂಡ ಇದು ಸಹಕಾರಿಯಾಗುತ್ತದೆ. ಕೇವಲ ಒಬ್ಬರು ಸಿ ಸಿ ಟಿ ವಿ ಹಾಕ್ಸಿದ್ರೆ ಪ್ರಯೋಜನ ಇಲ್ಲ. ಯಾರ್ಯಾರಿಗೆ ಶಕ್ತಿ ಇದೆ ಎಲ್ಲರೂ ಕೂಡ ಸಿ ಸಿ ಟಿ ವಿಗಳನ್ನು ಅವರ ಕುಟುಂಬದ ಭದ್ರತೆ ಮತ್ತು ಅವರ ಪ ಪ್ರಾಪರ್ಟೀಸ್ಗಳ ಭದ್ರತೆಗೆ ಹಾಕಿಸ್ಕೊಳ್ಬೇಕು ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ. ಅದೇ ರೀತಿ ಕೂಡ ನೀವು ಟೂ ವೀಲರ್ಸು, ಫೋರ್ ವೀಲರ್ಸು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ. ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ಗಳು ಬರ್ತಾ ಇರ್ತವೆ. ಅದು ತಮ್ಮ ಮೊಬೈಲ್ಗೆ ಲಿಂಕ್ ಮಾಡ್ಕೊಂಡ್ಬಿಟ್ಟು ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ಗಳನ್ನ ಹಾಕೊಂಡ್ರು ಕೂಡ ಯಾರೇ ವ್ಯಕ್ತಿಗಳು ನಿಮ್ಮ ವಾಹನಗಳನ್ನ ತೆಗೆದುಕೊಂಡು ಹೋದಾಗ ಅದನ್ನು ಪತ್ತೆ ಹಚ್ಚೋದು ಅತಿ ಸುಲಭದ ಕೆಲಸ ಆಗಿರುತ್ತೆ. ಅದು ಕೂಡ ಭಾಳ ಏನು ಕಾಸ್ಟ್ಲಿ ಇರಲ್ಲ. ಅದೊಂದು ಐದು ಸಾವಿರದಲ್ಲಿ ಕೂಡ ವಸ್ತು ಬರ್ತಾ ಇರುತ್ತೆ.
Bank locker
so ಮನೆಯಲ್ಲಿ ನೀವು ಪ್ರಾಪರ್ಟೀಸ್ಗಳನ್ನು ಊರಿಗೆ ಹೋದಾಗ ಮಾಡಿದಾಗ ಮನೆಯಲ್ಲಿ ಇಡೋಕ್ಕಿಂತ ಬ್ಯಾಂಕ್ ಲಾಕರ್ಗಳನ್ನು ಯೂಸ್ ಮಾಡಿ. ಸೊ ಬ್ಯಾಂಕ್ ಲಾಕರ್ಸ್ಗಳಲ್ಲಿ ವಸ್ತುಗಳನ್ನು ಇಟ್ಟು ಮನೆಗಳಲ್ಲಿ ಒಬ್ಬರೇ ಮನೆ ಮನೆಗಳಲ್ಲಿಯೂ ಕೂಡ ದೀಪದ ವ್ಯವಸ್ಥೆ ಆಗಿರ್ಬೋದು, ಮನೆ ಹೊರಗಡೆ ದೀಪದ ವ್ಯವಸ್ಥೆ ಆಗಿರ್ಬೋದು, ಹೊಲಗಳಲ್ಲಿರುವಂಥ ಫಾರ್ಮ್ ಹೌಸಸ್ಗಳಾಗಿರ್ಬೋದು, ಈಗ ಸಿ ಸಿ ಟಿ ವಿಗಳನ್ನು ಹಾಕಿಸ್ಕೊಳ್ಳೋದಾಗಿರ್ಬೋದು, ಬ್ಯಾಂಕ್ ಲಾಕರ್ಸ್ಗಳಲ್ಲಿ ಇಡೋದಾಗಿರ್ಬೋದು, ಇವನ್ನೆಲ್ಲ ಕೈ ಕಾರ್ಯಗಳನ್ನ ತಾವು ಕೈಗೊಂಡಾಗ ಸಾಕಷ್ಟು ಅಪರಾಧ ಸಂಖ್ಯೆಗಳಲ್ಲಿ ಕಡಿಮೆ ಆಗುತ್ತೆ. ಸೊ ಪೊಲೀಸ್ನವರು ರಾತ್ರಿ ಹೊತ್ತು ನೈಟ್ ರೌಂಡ್ಸು, ಲರ್ಕಿಂಗ್ ಬೀಟು ಮತ್ತು ಏನು ಅರ್ಲಿ ಮಾರ್ನಿಂಗ್ ಬೀಟು ಇವನ್ನೆಲ್ಲ ಮಾಡಿನೂ ತಡೆಗಟ್ಟುವ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ.
ಅಂದ್ರೆ ಮುಂಜಾಗ್ರತೆ ಇದಕ್ಕೆ ಮೇನ್ ಕಾರಣ ತಡೆಗಟ್ಟೋಕೆ.
ಮುಂಜಾಗ್ರತೆಯೇ ಅಲ್ಟಿಮೇಟ್ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಯಾಕಂತಂದರೆ ಪತ್ತೆ ಹಚ್ಚುವಿಕೆ ನೆಕ್ಸ್ಟ್ ಬರುತ್ತೆ. ಪತ್ತೆ ಹಚ್ಚುವಿಕೆಗಿಂತ ಮುಂಚೆ ತಡೆಗಟ್ಟುವಿಕೆ ಭಾಳ ಅತಿ ಅವಶ್ಯಕ ಇರುತ್ತೆ. ಆ ತಡೆಗಟ್ಟುವಿಕೆ ಕಾರ್ಯದಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ.
day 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 suspects.
ಅಷ್ಟೇ ಅಲ್ಲದೆ ಕೂಡ ಅದೇ ಅಷ್ಟೇ ಅಲ್ಲದೆ ಕೂಡ.